ಮಹಾಲಿಂಗಪುರ ಪಟ್ಟಣದಲ್ಲಿ ಟ್ರ್ಯಾಕ್ಟರ್ ಟೇಲರ್ ಮತ್ತು ಬೈಕ್ಗಳನ್ನು ಕಳ್ಳತನ ಮಾಡುತ್ತಿದ್ದ ಕಳ್ಳರನ್ನು ಬಂಧಿಸಿದ ಮಹಾಲಿಂಗಪುರ ಪೊಲೀಸ್ ಠಾಣೆಯ ಪೊಲೀಸರು. ಟ್ರ್ಯಾಕ್ಟರ್ ಟೇಲರ್ ಮತ್ತು ಬೈಕ್ಗಳನ್ನು ಕಳ್ಳತನ ಮಾಡುತ್ತಿದ್ದ ಕಳ್ಳರನ್ನು ಬಂಧಿಸುವಲ್ಲಿ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪೊಲೀಸ್ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮಹಾಲಿಂಗಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸೈದಾಪುರ ಸಕ್ಕರೆ ಕಾರ್ಖಾನೆಯ ಕಬ್ಬು ಬೆಳೆಗಾರರ ಸಮುದಾಯದ ಭವನದ ಮುಂದೆ ಕಳೆದ ಜನವರಿ ಇಪ್ಪತ್ತೇಳರಂದು ನಿಲ್ಲಿಸಿದ ಟ್ರ್ಯಾಕ್ಟರ್ ಟೇಲರ್ ಹಾಗೂ ಕಳೆದ ಫೆಬ್ರವರಿ ಎರಡರಂದು ಮಹಾಲಿಂಗಪುರ ಪಟ್ಟಣದ ಖಾಸಗಿ ಆಸ್ಪತ್ರೆ ಮುಂದೆ ನಿಲ್ಲಿಸಿದ ಒಂದು ಬೈಕ್ ಹಾಗೂ ಕಳೆದ ಫೆಬ್ರವರಿ ಇಪ್ಪತ್ತೆಂಟರಂದು ಮಹಾಲಿಂಗಪುರದ ಬಾರ್ ಒಂದರ ಮುಂದೆ ನಿಲ್ಲಿಸಿದ ಬೈಕ್ಗಳು ಕಳ್ಳತನವಾಗಿದ್ವು. ಈ ಕುರಿತು ವಾಹನಗಳ ಮಾಲೀಕರು ಮಹಾಲಿಂಗಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದರು. ಎಸ್ಪಿ ಅಮರನಾಥ್ ರೆಡ್ಡಿ ಹಾಗೂ ಡಿವೈಎಸ್ಪಿ ಶಾಂತವೀರ್ ಅವರ ಮಾರ್ಗದರ್ಶನದಲ್ಲಿ ತನಿಖೆ ನಡೆಸಿದ ಪಿಎಸ್ಐ ಮಧು ಎಲ್ ಅವರು ಕಳ್ಳರನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟು ಮೂವರನ್ನ ಬಂಧಿಸಲಾಗಿದೆ. ಮೊದಲು ಬಂಧಿಸಿದ ಇಬ್ಬರು ಕಳ್ಳರಿಂದ ಟ್ರ್ಯಾಕ್ಟರ್ ಟೇಲರ್ ಮತ್ತು ನಾಲ್ಕು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಬಂಧಿತರನ್ನ ಬಸವರಾಜ್ ಖಾನಟಿ ಮೂವತ್ತೈದು ವರ್ಷ ಮತ್ತು ಶಿವಬಸು ಕೌಜಲ್ಗಿ ಮೂವತ್ತೈದು ವರ್ಷ ಎಂದು ಗುರುತಿಸಲಾಗಿದೆ. ಇನ್ನೋರ್ವ ವ್ಯಕ್ತಿ ಮಲ್ಲಪ್ಪ ಭಜಂತ್ರಿ ಇಪ್ಪತ್ತೊಂಬತ್ತು ವರ್ಷ. ಈ ವ್ಯಕ್ತಿಯನ್ನು ಬಂಧಿಸಿದ್ದು, ಈತನಿಂದ ಮೂರು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಮಾಹಿತಿ ಲಭ್ಯವಾಗಿದ್ದು, ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ನಡೆಸಿ ಕಳ್ಳರನ್ನು ಬಂಧಿಸುವಲ್ಲಿ ಪ ಯಶಸ್ವಿಯಾಗಿರುವ ಮಹಾಲಿಂಗಪುರ ಪೊಲೀಸ್ ಠಾಣೆಯ ಪೊಲೀಸರು ತನಿಖೆಯನ್ನು ಮುಂದುವರೆಸಿದ್ದಾರೆ. ಇನ್ನು ಪೊಲೀಸರ ತನಿಖೆಯಿಂದಷ್ಟೇ ಹೆಚ್ಚಿನ ಮಾಹಿತಿ ಲಭ್ಯವಾಗಬೇಕಾಗಿದೆ.
ಒಂದು ತಗೊಳ್ಳೋಣ, ಒಂದಕ್ಕೆ ಇಲ್ಲ.
ಇಲ್ಲ. ಏ, ಬರ್ತೈತೇನ್ರಿ?
ಹಿಡಿದು.
ಸರ್, ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಲೊಕೇಶನ್ ಇಲ್ಲಿ ಬರ್ರಿ. ಹಾಂ, ಇಲ್ಲಿ ನೋಡ್ರಿ, ಎರಡು ಎಲ್ಲ ಬಂದ ಬರ್ತಾವ. ಮಸ್ತ್ ಬರ್ತೈತಿ ಇದು. ಕರೆಕ್ಟ್ ತಗೋರಿ. ಹಾಂ.